ಎರಡು ಕಾನ್ಸೆಪ್ಟಲ್ಲಿ ಇದ್ದಾವೆ. ಪ್ಯಾಟರ್ನ್ ಡಿಸೈನ್ಸ್ಗಳು ಎಲ್ಲ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ನಿಮಗೆ ಸಿಗುತ್ತೆ. ಆ ಪ್ಯಾಟರ್ನ್ಸ್ಗಳು ನಿಮಗೆ ಪರ್ಚೇಸ್ ಮಾಡೋಕ್ಕೆ ಎಲ್ಲಿ ಬರಬೇಕಾಗಿದೆ ಗೊತ್ತಾ? ನಿಮಗೆ ಡ್ರೆಪ್ ಪ್ಯಾಟರ್ನ್ ಬೇಕಾಗಿದೆ, ಧೋತಿ ಪ್ಯಾಟರ್ನ್ ಬೇಕಾಗಿದೆ, ಯಾವ ಕಾನ್ಸೆಪ್ಟಲ್ಲಿ ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ಬೇಕಾಗಿದೆ, ಎಲ್ಲ ಕಾನ್ಸೆಪ್ಟ್ ನಿಮಗೆ ಆ ಥರ ಕಟ್ ವರ್ಕಲ್ಲಿ, ಸರೋಸ್ಕಿ ಮಿರರ್ ವರ್ಕಲ್ಲಿ ಡಿಸೈನ್ಸ್ಗಳು ಮತ್ತು ನ್ಯೂ ಕಾನ್ಸೆಪ್ಟ್ ಡ್ರೆಪ್ ಪ್ಯಾಟರ್ನಲ್ಲಿ ಅವೈಲೇಬಲ್ ಇದ್ದಾವೆ. ನಿಮಗೆ ಹೋಲ್ಸೇಲಲ್ಲಿ ಯಾರು ಪರ್ಚೇಸ್ ಮಾಡೋಕ್ಕೆ ಬರ್ತಾ ಇದ್ದೀರಾ, ನಾನು ರಂಜಾನ್ ಈದಲ್ಲಿ ಸೆಲ್ಲಿಂಗ್ ಮಾಡಿದ್ದೀನಿ. ಆ ಥರ ಸ್ಲೀವ್ಸಲ್ಲಿ ನೋಡಿ, ಆ ಪ್ಯಾಟರ್ನ್ ತೋರಿಸ್ತೀನಿ ನಿಮಗೆ. ಅದು ಇರೋದು ಸ್ಲೀವ್ಸ್, ಅದರದ್ದು ಸ್ಲೀವ್ಸ್ ಡಿಸೈನರ್. ಆಲ್ ಓವರ್ ಬ್ಲೌಸಲ್ಲಿ ಫುಲ್ ಹೆವಿ ಮಿರರ್ ವರ್ಕ್ ಮತ್ತು ಜರ್ಕನ್ ವರ್ಕಲ್ದು ಕಾನ್ಸೆಪ್ಟ್ ಇದ್ದಾವೆ. ನೀವು ಪ್ಯಾಟರ್ನ್ ನೋಡ್ತಾ ಇದ್ದೀರಾ, ಕಟ್ ವರ್ಕಲ್ಲಿ ಪೂರ್ತಿ ಸರ್ಗ್ದು ಡಿಸೈನ್ ಇರೋದು. ನೆಕ್ಸ್ಟ್ ಟೈಮಿಂದ ನೀವು ಸೂರತ್ಗೆ ಬರ್ತಾ ಇದ್ದೀರಾ, 101% ಒಂದ್ಸಲ ವಿಸಿಟ್ ಮಾಡಿ. ಯಾಕೆ ಆ ಥರ ಡಿಸೈನರ್ ಕಾನ್ಸೆಪ್ಟ್ ಮತ್ತು ಬ್ರೈಡಲ್ ಕಾನ್ಸೆಪ್ಟ್ ನಿಮಗೆ ಒಂದೇ ಜಾಗ ಅಲ್ಲಿ ಸಿಗ್ತಾ ಇದ್ದಾವೆ ಅಜೀತ್ ಝೋನ್ ಸೂರತಲ್ಲಿ. ಯಾಕೆ ಫ್ರಂಟ್ ಬ್ಯಾಕ್ ಆಲ್ ಫುಲ್. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ಸ್ ಸಿದ್ಧಾರ್ಥ್ ಅಜೀತ್ ಝೋನ್ ಪ್ರೈವೇಟ್ ಲಿಮಿಟೆಡಿಂದ. ಇವತ್ತು ಇಂಡೋ ವೆಸ್ಟರ್ನಲ್ಲಿ ಏನು ಕಾನ್ಸೆಪ್ಟ್ ಬಂದಿದೆ, ಫೆಸ್ಟಿವಲ್ಗೆ ಏನು ಕಾನ್ಸೆಪ್ಟ್ ಸೇಲ್ ಆಗ್ತಾ ಇದೆ, ಆ ಥರ ಹ್ಯಾಂಡ್ ವರ್ಕ್ ಡಿಸೈನರ್ ಬ್ಲೌಸ್ ಮತ್ತು ಪ್ರಿಂಟೆಡ್ ಪ್ಲಾಜೋ ಅಲ್ಲಿ, ಎಲಿಫೆಂಟ್ ಪ್ಲಾಜೋ ಅಲ್ಲಿ ಆ ಥರ ಶಾರ್ಟ್ ಟಾಪ್ಸ್ ಮತ್ತು ದುಪಟ್ಟ ಅಲ್ಲಿ ಕಾನ್ಸೆಪ್ಟ್ ಹೋಗ್ತಾ ಇದ್ದಾವೆ. ನೀವು ಪ್ಯಾಟರ್ನ್ ನೋಡ್ತಾ ಇದ್ದೀರಾ, ಯುನಿಕಿಂದ ಯುನಿಕ್ ಕಾನ್ಸೆಪ್ಟ್. ಇಂಡೋ ವೆಸ್ಟರ್ನ್ ಯಾಕೆ ಸೇಲ್ ಆಗ್ತಾ ಇದ್ದಾವೆ ಅಂದರೆ, ಪಾರ್ಟಿ ವೇರ್ ಅಂದರೆ ಇವಾಗ ಟ್ರೆಂಡ್ ಚೇಂಜ್ ಆಗಿದೆ, ಜನ ಟ್ರೆಂಡ್ ಜೊತೆಗೆ ಹೋಗ್ತಾ ಇಲ್ಲ, ಜನಗೆ ಇನ್ನೂ ಐಡಿಯಾ ಇಲ್ಲ ಏನೇನು ಐಟಮ್ ಇಡಬೇಕಾಗಿದೆ, ಏನೇನು ಕಾನ್ಸೆಪ್ಟ್ ಇಡಬೇಕಾಗಿದೆ, ನ್ಯೂ ಪ್ಯಾಟರ್ನಲ್ಲಿ ಏನೇನು ಪ್ಲಾಜೋ ಅಲ್ಲಿ. ಬರೀ ಜನ ಹೇಳ್ತಾರೆ ಸರ್ ಲೆಹಂಗಾಸಲ್ಲಿ ಎಷ್ಟು ವೆರೈಟಿ, ನಿಮಗೆ ಲೆಹಂಗಾಸಲ್ಲಿ ಪರ್ಟಿಕ್ಯುಲರ್ಲಿ 500+ ಡಿಸೈನ್ಸ್ ಬೇಕಾಗಿದೆ, ಅವೈಲೇಬಲ್ ಕೊಡ್ತೀನಿ. ಇಂಡೋ ವೆಸ್ಟರ್ನ್ ಕಫ್ತಾನಲ್ಲಿ ಬೇಕಾಗಿದೆ, ಕಫ್ತಾನ್ ಕಾನ್ಸೆಪ್ಟಲ್ಲಿ ನಿಮಗೆ ಎಷ್ಟು ಡಿಸೈನ್ಸ್ ಬೇಕಾಗಿದೆ ಅಷ್ಟು ಡಿಸೈನ್ಸ್ ನಾನು ಬರೀ ಸಿಂಗಲ್ ಕಫ್ತಾನ್ ಕಾನ್ಸೆಪ್ಟಲ್ಲಿ ಕೊಡ್ತಾ ಇದ್ದೀನಿ. ಅರೌಂಡು 60ರಿಂದ 80 ಡಿಸೈನ್ ನಿಮಗೆ ಸಿಂಗಲ್ ಸಿಂಗಲ್ ಕಾನ್ಸೆಪ್ಟಲ್ಲಿ ಸಿಗ್ತಾ ಇದ್ದಾವೆ. ಲೆಹಂಗಾಸಲ್ಲಿ ಪಾರ್ಟಿ ವೇರ್ ಬೇಕಾಗಿದೆ, ಅಷ್ಟೊಂದು ಡಿಸೈನ್ ಸಿಂಗಲ್ ಶಾರ್ಟಲ್ಲಿ ಅವೈಲೇಬಲ್ ಇದ್ದಾವೆ. ಯಾಕೆ ಅವೈಲೇಬಲ್ ಇದ್ದಾವೆ? ನಾನು ಮ್ಯಾನುಫ್ಯಾಕ್ಚರಿಂಗ್ ಇದ್ದೀನಿ, ಅದಕ್ಕೆ ರೆಗ್ಯುಲರ್ ಒಂದು ಮಾತು ಹೇಳ್ತೀನಿ, ಹೋಲ್ಸೇಲ್ ಮತ್ತು ಟ್ರೆಂಡೇಬಲ್ ಎಲ್ಲಿ ಸಿಗೋರು ಐಟಮ್ ನೀವು ಅಲ್ಲೇ ಹೋಗಬೇಕು. ಯಾಕೆ ಮಾರ್ಕೆಟಲ್ಲಿ ಜನಗೆ ಇನ್ನೂ ಐಡಿಯಾ ಇದೆ ಅಲ್ಲಿ ಎಲ್ಲಿಂದ ಪರ್ಚೇಸ್ ಮಾಡಬೇಕು. ಜನ ಹೇಳ್ತಾರೆ ಸರ್ ಸೂರತಿಂದ ಬಟ್ಟೆ ಬರ್ತದೆ, ಬಟ್ ಸೂರತಿಂದ ಎಲ್ಲಿ ಬರುತ್ತೆ? ಸೂರತಲ್ಲಿ 1 ಲಕ್ಷ ಅಂಗಡಿಗಳು ಇದ್ದಾವೆ, ಬಟ್ ಮಿನಿಮಮ್ 10,000ನೇ ರಿಯಲ್ ಮ್ಯಾನುಫ್ಯಾಕ್ಚರಿಂಗ್ ಇದ್ದಾವೆ. ಜನಗೆ ಬಂದು ಆಟೋ ಅವ್ರ ಜೊತೆಗೆ ಹೋಗ್ಬಿಟ್ಟು ಅವ್ರು ಸುಮ್ಮನೆ ಪರ್ಚೇಸ್ ಮಾಡ್ಕೊಂಡು ಹೋಗ್ಬಿಡ್ತಾರೆ, ಬಟ್ ಅವ್ರಿಗೆ ಐಡಿಯಾ ಇಲ್ಲ ರಿಯಲ್ ಮ್ಯಾನುಫ್ಯಾಕ್ಚರಿಂಗ್ ಎಲ್ಲಿ ಇದ್ದಾವೆ. ನೆಕ್ಸ್ಟ್ ಟೈಮಿಂದ ನೀವು ಸೂರತ್ಗೆ ಬರ್ತಾ ಇದ್ದೀರಾ, 101% ಒಂದ್ಸಲ ವಿಸಿಟ್ ಮಾಡಿ. ಯಾಕೆ ಆ ಥರ ಡಿಸೈನರ್ ಕಾನ್ಸೆಪ್ಟ್ ಮತ್ತು ಬ್ರೈಡಲ್ ಕಾನ್ಸೆಪ್ಟ್ ನಿಮಗೆ ಒಂದೇ ಜಾಗ ಅಲ್ಲಿ ಸಿಗ್ತಾ ಇದ್ದಾವೆ ಅಜೀತ್ ಝೋನ್ ಸೂರತಲ್ಲಿ. ಯಾಕೆ front back all full heavy work ಮತ್ತು ಡಿಸೈನರ್ ಕಾನ್ಸೆಪ್ಟಲ್ಲಿ ನಿಮಗೆ ಪ್ಲಾಜೋ ಅಲ್ಲಿ ಪ್ಯಾಟರ್ನಲ್ಲಿ ಸಿಗ್ತಾ ಇದ್ದಾವೆ. ನಿಮಗೆ ಯಾವ ಕಾನ್ಸೆಪ್ಟ್ ಬೇಕಾಗಿದೆ ಪ್ಲಾಜೋ ಅಲ್ಲಿ, ನಿಮಗೆ ಶರ್ಟ್ ಟೈಪ್ ಬೇಕಾಗಿದೆ, ಶರ್ಟ್ ಪ್ಯಾಟರ್ನ್ ಕೂಡ ಅವೈಲೇಬಲ್ ಇದ್ದಾವೆ. ಅದರದ್ದು ಡಿಸೈನ್ ಕೂಡ ನೀವು ನೋಡ್ತೀರಾ, ಶರ್ಟ್ ಪ್ಯಾಟರ್ನ್, ಒಳಗಡೆ ಬ್ಲೌಸ್, ಕೆಳಗಡೆ ಪ್ಲಾಜೋ.
ಆಲ್ ಓವರ್ ನೀವು 101% ಸೂರತ್ಗೆ ಬನ್ನಿ. ಆ ಥರ ವೆರೈಟಿ, ಆ ಥರ ಡಿಸೈನ್ಸ್ಗಳು, ಅನ್ಕಾಮನ್ ಆರ್ಟಿಕಲ್, ಅನ್ಕಾಮನ್ ಡಿಸೈನ್ಸ್ಗಳು ನಾನು ಸೇಲ್ ಮಾಡ್ತಾ ಇದ್ದೀನಿ. ಅದು ಎಲ್ಲ ಹೋಲ್ಸೇಲಲ್ಲಿ ಕಾನ್ಸೆಪ್ಟ್ ಇರೋದು, ಪ್ಯಾಟರ್ನ್ ಇರೋದು, ಡಿಸೈನ್ಸ್ಗಳು ಇರೋದು, ಎಲ್ಲ ಪ್ಯಾಟರ್ನ್ಸ್ಗಳು ಸಿಗ್ತಾ ಇದ್ದಾವೆ. ಆ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ಬರೋಣ. ನಮಸ್ಕಾರ ನಮಗೆಲ್ಲ ಕರ್ನಾಟಕ ಅವ್ರಿಗೆ. ಜೈ ಕರ್ನಾಟಕ.